BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ರೀಕೌಂಟಿಂಗ್ ಆದ್ರೆ, ರೀಕೌಂಟಿಂಗ್ ನಾನು ಅವ್ಯವಹಾರ ಮಾಡಿದ್ರೆ, ನಾನು ಸೋತ್ರೆ ಮತ್ತೆ ನಾನು ಎಲೆಕ್ಷನ್ ಬರಲ್ಲ. ಮಾಲೂರು ಕೆರೆದ್ ಮಾತಾಡ್ತೀಯ, ರಾಜಕೀಯ ಆಗಲ್ಲನಪ್ಪ ನಿನ್ಗೆ? ಅಲ್ಲದೆ ನಲವತ್ತು ಕೋಟಿ ಡೆವಲಪ್ ಮಾಡ್ತಾ ಇದೀವಿ. ಕೆರೆ ಮಣ್ಣು ಕೆನೆ ಕೆರೆಗೆ ಹಾಕೋದಾಗುತ್ತೆ, ದುಡ್ಡು ನಮ್ಮ ಮನೆಗೆ ತಗೊಂಡು ಹೋಗೋದಾಗುತ್ತೆ. ನಾನು ಚಾಲೆಂಜ್ ಮಾಡ್ತೀನಪ್ಪ, ಮಂಜುನಾಥ್ ಗೌಡ್ರ ಚಾಲೆಂಜ್ ಮಾಡ್ತೀನಪ್ಪ. ಬಸ್ ಸ್ಟ್ಯಾಂಡ್ ಮಾಡಕ್ ಶುರು ಮಾಡಿದ್ದೀನಿ, ಅವ್ಯವಹಾರ ಆಗಿದೆ ಹುಡುಕಪ್ಪ. ಕೆರೆ ಪ್ರಾರಂಭ ಮಾಡಿದ್ನಿ, ಅವ್ಯವಹಾರ ಆಗಿದೆ ಹುಡುಕಪ್ಪ. ಹಾಸ್ಪಿಟಲ್ ಪ್ರಾರಂಭ ಮಾಡ್ತಾ ಇದ್ನಿ, ಅದು ಹುಡ್ಕಳಪ್ಪ. ಇಪ್ಪತ್ತೈದು ಕೋಟಿ ಮಾಸ್ತಿ ವೆಂಕಟೇಶ್ವರ ವಸತಿ ಶಾಲೆ ಉದ್ಘಾಟನೆ ಮಾಡ್ತಾರೆ, ಅದು ಹುಡ್ಕಳಪ್ಪ. ಫೋರ್ ಲೈನ್ ರೋಡ್ ಇವತ್ತು ಸ್ಯಾಂಕ್ಷನ್ ಆಗಿದೆ. ಆಮೇಲೆ ಫ್ಲೈಓವರ್ ಸ್ಯಾಂಕ್ಷನ್ ವರ್ಕ್ ಸ್ಟಾರ್ಟ್ ಮಾಡ್ತಾ ಇದೀವಿ. ಇವೆಲ್ಲ ಹುಡುಕ್ತಾನೆ ಇರು. ಏನಾದ್ರೂ ಸಿಕ್ಬಿಟ್ರೆ ನಿನ್ಗೆ ನಿಜ ಅಂತ ಆದ್ರೆ ನಾ ರಾಜಕೀಯ ನಿವೃತ್ತಿ ಆಗ್ತೀನಿ. ನಾನು ಈಗ ರಾಜಕೀಯ ನಿವೃತ್ತಿ ಆಗ್ತೀನಿ. ಆಮೇಲೆ ನೀನ್ ನಿವೃತ್ತಿ ಆಗ್ತೀಯ ಅಂತ ನಾನು ಹೇಳಲ್ಲ, ನಿವೃತ್ತಿಯೇ ನೀನು. ಮಾಲೂರು ಹೊಸಕೋಟೆಯಿಂದ ಬಂದು ಒಂದು ಸಾರಿ ನೀನೇನ್ ಎಂ ಎಲ್ ಆಗಿದ್ದೆ. ನಾನು ನನ್ನ ತಾಲೂಕಿನ ಪರವಾಗಿ, ನನ್ನ ತಾಲೂಕಿನ ಜನತೆ ಪರವಾಗಿ ಚಾಲೆಂಜ್ ಮಾಡ್ತೀನಿ. ನೀನು ಇನ್ನೊಂದ್ಸರಿ ನೀನು ಯಾವುದೇ ಕಾರಣಕ್ಕೂ ಮಾಲೂರು ತಾಲೂಕಿನ ಎಂ ಎಲ್ ಆಗಕ್ಕಾಗಲ್ಲ. ನೀನೇನೋ ಪ್ರೂಫ್ ಮಾಡಿಬಿಟ್ರೆ, ನಾನು ಎಲ್ಲಾದ್ರೂ ಲಂಚ ತೆಗೆದಿರೋದು ಈ ಕೆರೆನಲ್ಲಿ ಮತ್ತೆ ಈ ಸರ್ಕಾರಿ ಡೆವಲಪ್ಮೆಂಟ್ಸ್ ಅಲ್ಲಿ ನಿಜ ಮಾಡಿಬಿಟ್ರೆ ನಾನು ರಾಜಕಾರಣ ನಿವೃತ್ತಿ ಮಾಡ್ತೀನಿ. ಮೊನ್ನೆ ಒಂದು ಚಾಲೆಂಜ್ ಮಾಡ್ತೀನಿ, ರೀಕೌಂಟಿಂಗ್ ಆದ್ರೆ, ರೀಕೌಂಟಿಂಗ್ ನಾನು ಅವ್ಯವಹಾರ ಮಾಡಿದ್ರೆ, ನಾನು ಸೋತ್ರೆ ಮತ್ತೆ ನಾನು ಎಲೆಕ್ಷನ್ ಬರಲ್ಲ. ಅದು ಕೂಡ ಚಾಲೆಂಜ್ ಮಾಡಿದ್ದೀನಿ. ಇವತ್ತು ಇದು ಒಂದು ಚಾಲೆಂಜ್ ಮಾಡ್ತೀನಿ. ಇವತ್ತು ಮಾತಾಡಿದ್ದೆ ಅಲ್ಲ, ಲಂಚ, ಆಮೇಲೆ ವೈಯಕ್ತಿಕ ಕೇಸ್ ಹಾಕ್ಸ್ತಾನೆ ಅಂತ. ನೀನು ಲಂಚಗಳ ವಿಷಯ ಬಂದಾಗ ನೀನು ಕೆರೆ ವಿಷಯ ಮಾತಾಡಿರೋದು ಮತ್ತೆ ಬೇರೆ ಬೇರೆ ಡೆವಲಪ್ಮೆಂಟ್ಸ್ ಮಾತಾಡೋದು ಮಾತಾಡು. ಆಮೇಲೆ ಪುರಸಭೆದ ಮಾತಾಡ್ತಾನೆ. ಯಾಕಪ್ಪ ನೀನ್ ನಗರಸಭೆ ಮಾಡಿಲ್ಲ, ಯಾಕೆ ಮಾಡಿಲ್ಲ ನೀನು? ನೀನ್ ಎಮ್ ಎಲ್ ಎ ಇದ್ದಲ್ಲ, ಮೊನ್ನೆವರೆಗೂ ಬಿಜೆಪಿ ಸರ್ಕಾರ ಇತ್ತಲ್ಲ, ನಾನ್ ಮಾಡಿದ್ದೀನಿ ನಗರಸಭೆ. ನಗರಸಭೆನ ಇವತ್ತು ಡೆವಲಪ್ಮೆಂಟ್ಸ್ ಮಾಡಕ್ಕೆ ನಾನು ಹೋಗ್ತಾ ಇದ್ದೀನಿ. ಇವೆಲ್ಲ ಕೂಡ ಇವತ್ತಿನ ಸಭೆಗೆ ಹೇಳ್ತಾ ಇರೋದು ನಾನು. ಮಂಜುನಾಥ್ ಗೌಡ, ನೀನ್ ಯಾವುದೇ ಕಾರಣಕ್ಕೂ ತಿರ್ಕನೆ ಕನಸು ಕಾಣ್ಬೇಡ, ಭಾರಿ ಸ್ಟ್ರಾಂಗ್ ಇದ್ದೀನಿ.